ಯಾವುದಾದರೊಂದು ಅಂಕಿಯನ್ನು ಎರಡು ಬಾರಿ ಬಳಸಿ ನಾಲ್ಕು ಅಂಕಿಗಳ ಅತ್ಯಂತ ದೊಡ್ಡ ಹಾಗೂ ಅತ್ಯಂತ ಚಿಕ್ಕ ಸಂಖ್ಯೆಗಳನ್ನು ಬರೆಯಿರಿ. ಈಗ ಪ್ರತಿಯೊಂದು ಪ್ರಶ್ನೆಯಲ್ಲೂ ಮೂರು ಅಂಕೆಗಳನ್ನಷ್ಟೇ ಕೊಟ್ಟಿದ್ದಾರೆ. ಇಲ್ಲಿ ನೀವು ಯಾವುದಾದರೂ ಒಂದು ಅಂಕೆಯನ್ನು ಎರಡು ಬಾರಿ ಬಳಸಬಹುದು. ಯಾಕಂದರೆ ನೀವು ನಾಲ್ಕು ಅಂಕೆಗಳ ದೊಡ್ಡ ಹಾಗೂ ಚಿಕ್ಕ ಸಂಖ್ಯೆಯನ್ನು ಮಾಡಬೇಕು, ಅತ್ಯಂತ ದೊಡ್ಡ ಸಂಖ್ಯೆ ಹಾಗೂ ಅತ್ಯಂತ ಚಿಕ್ಕ ಸಂಖ್ಯೆಯನ್ನು ಮಾಡಬೇಕು. ಹಾಗಾಗಿ ಈ ಮೂರು ಅಂಕೆಲಿ ಯಾವ್ದಾದ್ರು ಒಂದನ್ನು ಎರಡು ಬಾರಿ ಬಳಸಬಹುದು. ಈಗ ಮೊದಲನೇ ಪ್ರಶ್ನೆಯಲ್ಲಿ ಮೂರು ಅಂಕೆಗಳನ್ನು ಕೊಟ್ಟಿದ್ದಾರೆ, 3, 8, 7. ಇಲ್ಲಿ ಯಾವುದಾದ್ರೂ ಒಂದು ಅಂಕೆಯನ್ನು ನಾವು ಎರಡು ಬಾರಿ ಬಳಸಬಹುದು. ಈಗ ಅತ್ಯಂತ ದೊಡ್ಡ ಸಂಖ್ಯೆ ಯಾವುದು ಅಂತ ನೋಡೋಣ. ಅತ್ಯಂತ ದೊಡ್ಡ ಸಂಖ್ಯೆ ಮಾಡಲಿಕ್ಕೆ ನಾನು ಈ ದೊಡ್ಡ ಅಂಕೆನ ಎರಡು ಬಾರಿ ಬಳಸ್ತೇನೆ. ದೊಡ್ಡ ಅಂಕೆನೇ ಎರಡು ಬಾರಿ ಬಳಸ್ತೇನೆ. 8 8, ಆಮೇಲೆ 7 3. ಇದು ನಾಲ್ಕು ಅಂಕೆಯ ಅತ್ಯಂತ ದೊಡ್ಡ ಸಂಖ್ಯೆ ಆಯಿತು. ಈ ಕೊಟ್ಟ ಅಂಕೆಗಳಲ್ಲಿ 8ನ್ನು ಎರಡು ಬಾರಿ ಬಳಸ್ತಾ ಇದ್ದೇನೆ, ಯಾಕಂದರೆ ನನಗೆ ಅತ್ಯಂತ ದೊಡ್ಡ ಸಂಖ್ಯೆ ಬೇಕು. ಹಾಗಾಗಿ 8ನ್ನು ಎರಡು ಬಾರಿ ಬಳಸಿ ದೊಡ್ಡ ಸಂಖ್ಯೆಯನ್ನು ಮಾಡಿದ್ದೇನೆ ಇಲ್ಲಿ 8873. ಅದೇ ರೀತಿ ಚಿಕ್ಕ ಸಂಖ್ಯೆ ಮಾಡಬೇಕು ಅಂದರೆ ಇಲ್ಲಿ ಅತ್ಯಂತ ಚಿಕ್ಕ ಅಂಕೆ ಯಾವುದು? 3. ಈ 3ನ್ನು ಎರಡು ಬಾರಿ ಬಳಸ್ತೇನೆ, ಯಾಕಂದರೆ ನನಗೆ ಅತ್ಯಂತ ಚಿಕ್ಕ ಸಂಖ್ಯೆ ಬೇಕು. ಹಾಗಾಗಿ ಚಿಕ್ಕ ಅಂಕೆಯನ್ನೇ ಎರಡು ಬಾರಿ ಬಳಸ್ತೇನೆ. 3378. 3 ಅತ್ಯಂತ ಚಿಕ್ಕ ಸಂಖ್ಯೆ, ಎರಡು ಬಾರಿ ಬಳಸಿದ್ದೇನೆ. ನಂತರ 7 ಬರುತ್ತೆ, ಆಮೇಲೆ 8 ಬರುತ್ತೆ. ಅದೇ ರೀತಿ ಪ್ರಶ್ನೆ 2, ಕೊಟ್ಟಿರುವ ಅಂಕೆಗಳು 9 0 5. ಇಲ್ಲಿ ನಾವು ಅತ್ಯಂತ ದೊಡ್ಡ ಸಂಖ್ಯೆ ಮಾಡಲಿಕ್ಕೆ ಈ ಅಂಕೆನ 9, ಇದು ಅತ್ಯಂತ ದೊಡ್ಡ ಅಂಕೆ, ಅದನ್ನೇ ಎರಡು ಬಾರಿ ಬಳಸೋಣ. 9 9, ನಂತರ 5 ಇದೆ, ಕೊನೆಯದಾಗಿ 0. ನಂತರ ಚಿಕ್ಕ ಸಂಖ್ಯೆ, ಇಲ್ಲಿ ಚಿಕ್ಕ ಅಂಕೆ 0 ಇದೆ. 0ನ ಸ್ಟಾರ್ಟಿಂಗ್ ಅಂಕೆಯಾಗಿ ಬಳಸಬಾರ್ದು. 0 ಸ್ಟಾರ್ಟಿಂಗ್ ಅಂಕೆಯಾಗಿ ಬಳಸಿದ್ರೆ ಅದು ನಾಲ್ಕು ಅಂಕೆಯ ಸಂಖ್ಯೆ ಆಗುವುದಿಲ್ಲ. ಆದ್ದರಿಂದ ನಾನು 0ನ ಎರಡು ಬಾರಿ ಬಳಸ್ತೇನೆ, ಆದರೆ ಮೊದಲನೇ ಅಂಕೆ 5, ಮೊದಲನೇ ಅಂಕೆ 5 ತಗೊಳ್ತೇನೆ. ಮೊದಲನೇ ಅಂಕೆ 0 ತಗೊಂಡ್ರೆ ಅದು ನಾಲ್ಕು ಅಂಕೆಯ ಸಂಖ್ಯೆ ಆಗುವುದಿಲ್ಲ. ಆದ್ದರಿಂದ ಮೊದಲನೇ ಅಂಕೆ 5 ತಗೊಳ್ತೇನೆ. ನಂತರ 0ನ ಎರಡು ಬಾರಿ ಬಳಸ್ತೇನೆ, ಅತ್ಯಂತ ಚಿಕ್ಕ ಸಂಖ್ಯೆ ಬೇಕು. ಹಾಗಾಗಿ 5 0 0, ಕೊನೆಯದಾಗಿ 9, 5009. ನಂತರ ಪ್ರಶ್ನೆ 3, ಕೊಟ್ಟಿರುವ ಅಂಕೆಗಳು.